ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಈಗ ಬಂದಿರೋ ನಾವು ವಿಚಾರ ಏನು ಅಂತಂದರೆ, ಪ್ರತಿ ಮನೆಯಲ್ಲಿ ನಾಲ್ಕು ಜನ ಇದ್ದಾರೆ ಅಂತಂದರೆ ಅಟ್ಲೀಸ್ಟ್ ಒಬ್ರಿಗಾರು ಈ ಶುಗರ್ ಸಮಸ್ಯೆ ಅನ್ನೋದಿರುತ್ತೆ. ನಾವು ಪ್ರಕೃತಿ ದಟ್ಟವಾಗಿ ಯಾವ ರೀತಿ ನಿವಾರಣೆ ಮಾಡ್ಕೋಬೋದು, ಒಂದೇ ಒಂದು ಗಿಡದಲ್ಲಿ ಶುಗರ್ ಸಂಬಂಧಪಟ್ಟ ಎಲ್ಲ ರೀತಿ ಸಮಸ್ಯೆನೂ ಕೇವಲ ಹದಿನೈದರಿಂದ ಇಪ್ಪತ್ತು ದಿನದ ಒಳಗಡೆ ನಿಮಗೆ ಆರಾಮಾಗಿ ಶುಗರ್ ಕಮ್ಮಿ ಆಗೋದನ್ನು ನೋಡ್ಬೋದು. ಆ ಗಿಡ ಯಾವುದು, ಯಾವ ರೀತಿ ಇರುತ್ತೆ, ಎಳೆಗಳು ಹೇಗಿರುತ್ತೆ ಮತ್ತು ಅದನ್ನು ತಿನ್ನೋದ್ರಿಂದ ಬೆನಿಫಿಟ್ಸ್ ಏನೇನಿದೆ, ಶುಗರ್ ಸಂಬಂಧಪಟ್ಟ ಸಮಸ್ಯೆಗಳು ಯಾವ ರೀತಿ ನಿವಾರಣೆ ಮಾಡ್ಕೋಬೋದು ಅನ್ನೋದೆಲ್ಲ ನಿಮ್ಗೆ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಈ ವಿಡಿಯೋ ತುಂಬ ಅದ್ಭುತವಾಗಿರುತ್ತೆ. ದಯವಿಟ್ಟು ಈ ವಿಡಿಯೋನ ಶುಗರ್ ಸಮಸ್ಯೆ ಇರೋವಂಥವ್ರಿಗೆ ಶೇರ್ ಮಾಡಿ, ನಿಮ್ಮಿಂದ ಇನ್ನೊಂದು ನಾಲ್ಕು ಜನಕ್ಕೆ ಉಪಯೋಗ ಆಗುತ್ತೆ ಸ್ನೇಹಿತರೆ. ಆ ಗಿಡ ಯಾವುದು ಅಂತ ನಿಮ್ಗೆ ತೋರಿಸ್ಕೊಡ್ತೀನಿ ನೋಡಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಇದೇ ಆ ಗಿಡ. ಏನಪ್ಪ ಈ ಗಿಡದ ಹೆಸರು ಅಂತಂದರೆ, ನೀವು ಇಂಗ್ಲೀಷಲ್ಲಿ ಇನ್ಸುಲಿನ್ ಟ್ರೀ ಅಂತ ಹೊಡೀರಿ, ಆರಾಮಾಗಿ ಗಿಡ ಈ ಗಿಡದ್ದು ಎಲ್ಲ ಮಾಹಿತಿನೂ ಬರುತ್ತೆ. ನೀವು ಜಾಸ್ತಿ ಏನು ಹುಡುಕ್ಬೇಕಾಗಿಲ್ಲ. ಈ ಗಿಡ ನಿಮಗೆ ಯಾವ್ದಾದ್ರು ನೀವು ಇದು ಪ್ಲ್ಯಾಂಟ್ಸ್ ಹತ್ರ ಹೋಗ್ಬಿಟ್ಟು ನರ್ಸರಿ ಮಾಡ್ಕೊಂಡಿರ್ತಾರಲ್ವಾ, ಅವ್ರ ಹತ್ರ ಹೋಗ್ಬಿಟ್ಟು ಇನ್ಸುಲಿನ್ ಗಿಡ ಕೊಡಿ ಅಂತಂದರೆ ಎಲ್ಲ ಕಡೆನೂ ಇದು ಸಿಗೋಂಥ ಸಾಧ್ಯತೆಗಳು ತುಂಬ ಇದೆ ಸ್ನೇಹಿತರೆ. ಇಲ್ಲ ಅಂತಂದರೆ ಯಾರು ಬೆಳೆಸಿರೋರ ಹತ್ರ ನೀವು ತಗೊಂಡು ಮನೇಲಿ ಪಾಟಲ್ಲಿ ಬೇಕಾದ್ರೂ ಹಾಕೋಬೋದು. ತುಂಬ ಅದ್ಭುತವಾಗಿ ಈ ಗಿಡ ಬೆಳೆಯುತ್ತೆ. ಸ್ವಲ್ಪ ನೀರು ಹಾಕ್ತಂದ್ರೆ ಚೆನ್ನಾಗೇ ಬೆಳೆಯುತ್ತೆ. ಬೇಗ ಇದು ಫಲ ಅಂದರೆ ಬೇಗ ಬೆಳೆಯುವಂಥ ಗಿಡ ಇದು. ಈಗ ಈ ಗಿಡದ ಬಗ್ಗೆ ಮಾಹಿತಿ ಬರೋಣ. ಈ ಗಿಡನ ಖಾಲಿ ಹೊಟ್ಟೆಲಿ ನೋಡ್ಬೋದು ನೀವು, ಇದೇನು ಭಾರಿ ಕಹಿ ಬರಲ್ಲ, ಏನು ಬರಲ್ಲ. ಸೇಮು ಬೆಟ್ಟದ ನೆಲ್ಲಿಕಾಯಿ ಯಾವ ರೀತಿ ಇರುತ್ತೋ ಆ ಇರುತ್ತೆ ನೋಡ್ಕೊಳ್ಳಿ. ಇದನ್ನ ಹಾಗೆ ನೋಡಿ ತಿನ್ಬೋದು, ಆರಾಮಾಗಿ ಇದನ್ನ ತಿನ್ಬೋದು, ಏನೂ ಸಮಸ್ಯೆ ಆಗೋದಿಲ್ಲ. ಅದ್ಭುತವಾಗಿರುತ್ತೆ ರುಚಿ ಮಾತ್ರ. ನೀವು ಯಾರಾದರೂ ಬೆಟ್ಟದ ನೆಲ್ಲಿಕಾಯಿ ಟೇಸ್ಟ್ ಮಾಡಿದ್ರೆ ಸೇಮ್ ಅದೇ ಥರ ಇರುತ್ತೆ, ಸ್ವಲ್ಪ ಹುಳಿ ಬರುತ್ತೆ ಇದು ಗಿಡ ಇದು. ಈಗ ಇದ್ರ ಬೆನಿಫಿಟ್ಸ್ ಹೇಳ್ತೀನಿ ಸ್ನೇಹಿತರೆ. ಇದು ಹದಿನೈದರಿಂದ ಇಪ್ಪತ್ತು ದಿನ ಇದನ್ನ ಸೇವನೆ ಮಾಡೋದ್ರಿಂದ ಯೂರಿನ್ ಇನ್ಫೆಕ್ಷನ್ ಕಡಿಮೆ ಆಗುತ್ತೆ. ಗಳಗಳಕ್ಕೂ ಶುಗರ್ ಸಮಸ್ಯೆ ಉಚ್ಚೆ ಹೋಗ್ತಿರ್ತಾರಲ್ವಾ, ಆ ಸಮಸ್ಯೆ ಕಡಿಮೆ ಆಗುತ್ತೆ. ದೇಹ ಆಯಾಸ ಆಗೋಂಥದ್ದು ಅದು ಕಡಿಮೆ ಆಗುತ್ತೆ. ಮತ್ತು ಹದಿನೈದರಿಂದ ಇಪ್ಪತ್ತು ದಿವಸಕ್ಕೆ ಶುಗರ್ ಲೆವೆಲ್ ಮುನ್ನೂರು ಇರೋದು ಹಂತ ಹಂತವಾಗಿ ನೂರೆಂಬತ್ತು ಇನ್ನೂರು ಆಜುಬಾಜಿನಲ್ಲಿ ಕಮ್ಮಿ ಆಗೋಗುತ್ತೆ. ಮತ್ತು ಇನ್ನೊಂದೇನು ಅಂತಂದರೆ, ಒಬ್ಬೊಬ್ಬರಿಗೆ ನೀವು ನೋಡ್ಬೋದು, ಶುಗರ್ ಸಮಸ್ಯೆ ಇರೋರಿಗೆ ಉಚ್ಚೆ ಗಳಗಳಿಗೂ ಬರ್ತಾ ಇರುತ್ತೆ, ಯೂರಿನ್ ಬರ್ತಾ ಇರುತ್ತೆ, ಅದೆಲ್ಲ ಪೂರ್ತಿಯಾಗಿ ಕಮ್ಮಿ ಆಗುತ್ತೆ. ಮತ್ತು ದೇಹದಲ್ಲಿ ಅಲರ್ಜಿ ಸಮಸ್ಯೆನೂ ನಿವಾರಣೆ ಮಾಡುವಂಥ ಶಕ್ತಿ ಇದರಲ್ಲಿದೆ ಸ್ನೇಹಿತರೆ. ಇಷ್ಟು ಅದ್ಭುತವಾಗಿರುವಂಥ ಗಿಡ. ಇದನ್ನು ಇನ್ಸುಲಿನ್ ಟ್ರೀ ಅಂತ ನೀವು ಹೊಡಿತು ಅಂತಂದರೆ ಇದರ ಪೂರ್ತಿ ಮಾಹಿತಿ ನಿಮ್ಗೆ ಗೊತ್ತಾಗುತ್ತೆ ಸ್ನೇಹಿತರೆ. ನೋಡಿ, ಇಷ್ಟು ದೊಡ್ಡದಾಗಿ ಎಲೆಗಳು ಬರುತ್ತೆ, ನೋಡ್ಬೋದು ನೀವು.
ನೋಡ್ಕೋಬೋದು, ಅರಿಶಿಣದ ಎಲೆಗಳು ಯಾವ ರೀತಿ ದೊಡ್ಡದಾಗಿ ಬಿರುತ್ತೋ ಆ ರೀತಿ ಬಿಡುತ್ತೆ ಇದು ಇನ್ಸುಲಿನ್ ಟ್ರೀ ಅಂತ. ಶುಗರ್ ಸಮಸ್ಯೆ ಒಂದೇ ಅಲ್ಲ ಸ್ನೇಹಿತರೆ, ಯಾರಿಗಾರು ಡೈಜೆಷನ್ ಪ್ರಾಬ್ಲಮ್ ಇದ್ರೂ ಸಹ ಅದನ್ನೂ ಸಹ ಇದು ನಿವಾರಣೆ ಮಾಡುವಂಥ ಶಕ್ತಿ ಹೊಂದಿದೆ. ದಯವಿಟ್ಟು ಈ ಮಾಹಿತಿ ನಿಮ್ಗೆ ಇಷ್ಟ ಆಗ್ತು ಅಂತಂದರೆ ನಮ್ಮ Halli Mane Arogya YouTube channel subscriber ಆಗಿ ಲೈಕ್ ನೀಡಿ, ಈ ಮಾಹಿತಿನ ನಾಲ್ಕು ಜನಕ್ಕೆ ಶೇರ್ ಮಾಡಿ. ಪ್ರಕೃತಿ ದಟ್ಟವಾಗಿ ನಿಮಗೆ ಆರಾಮಾಗಿ ಶುಗರ್ ಸಮಸ್ಯೆನ ನಾವು ನಿವಾರಣೆ ಮಾಡ್ಕೋಬೋದು ಸ್ನೇಹಿತರೆ. ಇದು ಬಹಳಷ್ಟು ಜನಕ್ಕೆ ನಾನು ಕೊಟ್ಟಿದ್ದೀನಿ. ಈ ಎಲೆಯಲ್ಲಿ ಎಲೆಯಲ್ಲಿ ನೀವು ಹೇಳ್ದಂಗೆ ಇನ್ಸುಲಿನ್ ಗಿಡ ಅಂತಲೇ ಕರೀತಾರೆ ಇದನ್ನು. ಇನ್ಸುಲಿನ್ ಟ್ರೀ ಅಂತ ಹೊಡೆದ್ರೆ ಗೂಗಲಲ್ಲಿ ಪ್ರತಿಯೊಬ್ಬರಿಗೂ ಈ ಗಿಡದ ಮಾಹಿತಿ ಸಿಗುತ್ತೆ. ದಯವಿಟ್ಟು ಈ ಮಾಹಿತಿನ ಉಪಯೋಗಿಸ್ಕೊಳ್ಳಿ ಸ್ನೇಹಿತರೆ. ಧನ್ಯವಾದ.